Vishwabharati ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಮೇರು ನಟ, ನಟ ಸಾರ್ವಭೌಮ, ಕರ್ನಾಟಕ ರತ್ನ, ಪದ್ಮಭೂಷಣ, ಕನ್ನಡ ಅಂದರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದರೆ ಕನ್ನಡ ಎನ್ನುವಂತಹ ಕನ್ನಡದ ಬಗ್ಗೆ ಅಭಿಮಾನ, ಕನ್ನಡದ ಅಸ್ಮಿತೆಯನ್ನು ಪ್ರಪಂಚಕ್ಕೆ ಸಾರಿದಂತಹ ಮಹಾನ್ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಬರ್ತ್ಡೇನ ಬೆಂಗಳೂರಿನ ಯಲಹಂಕದ ಚಿಕ್ಕಬೊಮ್ಮಸಂದ್ರದಲ್ಲಿ ಧ್ರುವತಾರೆ ಅಭಿಮಾನಿಗಳು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಇದೇ ವೇಳೆ ನಗುಮುಖದ ಸರದಾರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹಾಗೂ ಸ್ಥಳೀಯ ಯಲಹಂಕದ ಚಿಕ್ಕಬೊಮ್ಮಸಂದ್ರದ ಶಿವಣ್ಣರವರನ್ನು ಸಹ ಸ್ಮರಿಸಲಾಯಿತು. ಡಾಕ್ಟರ್ ರಾಜ್ಕುಮಾರ್ ಬರ್ತ್ಡೇ, ಅಪ್ಪು ನಮನ ಮತ್ತು ಶಿವಣ್ಣರವರ ಸ್ಮರಣಾರ್ಥ ಚಿಕ್ಕಬೊಮ್ಮಸಂದ್ರದ ಮೈದಾನದಲ್ಲಿ ರಸಮಂಜರಿ ಮತ್ತು ನೃತ್ಯ ಕಾರ್ಯಕ್ರಮಗಳು ನೆರೆದಿದ್ದ ಸಾವಿರಾರು ಜನರನ್ನು ರಂಜಿಸಿದವು. ಇದೇ ವೇಳೆ ಡಾಕ್ಟರ್ ರಾಜ್ಕುಮಾರನ್ನೇ ಹೋಲುವ ಕಲಾ ಪ್ರತಿಭೆ ಮುತ್ತುರಾಜ್ ಡಾಕ್ಟರ್ ರಾಜ್ಕುಮಾರ್ ಆಗಿದ್ದು ಹೇಗೆ ಎನ್ನುವ ಸ್ವಾರಸ್ಯವನ್ನು ಅಭಿಮಾನಿಗಳ ಮುಂದಿಟ್ಟಿದ್ದಾರೆ. ಬನ್ನಿ, ಏನು ಆ ಸ್ವಾರಸ್ಯ ಅನ್ನೋದನ್ನು ನೋಡೋಣ.
Vishwa Bharathi ಚಾನಲ್ಗೆ ಈ ನಿಮ್ಮ ರಾಜ್ಕುಮಾರ್ನ ನಮಸ್ಕಾರಗಳು. ಅಭಿಮಾನಿ ದೇವರುಗಳೇ, ರಾಜ್ಕುಮಾರ್ ಅವರು ಮುತ್ತುರಾಜ್ ಅನ್ನೋ ಹೆಸರು ಹೋಗಿ ರಾಜ್ಕುಮಾರ್ ಅವರು ಹೇಗಾದ್ರು ಅನ್ನೋದನ್ನ ಮಾತ್ರ ನಾನು ಹೇಳಬಲ್ಲೆ ಸಮಯದ ಅಭಾವ ಇರೋದ್ರಿಂದ. ಯಾಕೆಂದರೆ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡೋದಕ್ಕೆ ಶಬ್ದಗಳು ಸಾಲೋದಿಲ್ಲ, ಬರೆಯೋದಕ್ಕೆ ಪುಟಗಳು ಸಾಲೋದಿಲ್ಲ. ಹಾಗಾಗಿ 1954ನೇ ಇಸ್ವಿನಲ್ಲಿ HSLN ಸಿಂಹ ಎಂಬ ಒಬ್ಬ ನಿರ್ದೇಶಕ ಬೇಡರ ಕಣ್ಣಪ್ಪ ಎಂಬ ಒಂದು ಕಪ್ಪು ಬಿಳುಪು ಕನ್ನಡ ಚಿತ್ರರಂಗವನ್ನು ಬೆಳ್ಳಿ ತೆರೆಗೆ ತಗೊಂಡ್ಬರ್ತಾರೆ. ಆ ಚಿತ್ರಕ್ಕೆ ಒಬ್ಬ ಚಲುವಾಂತ ಚಂದಿಗನ ಹುಡುಕಾಟ ನಡೆದಿರ್ತದೆ. ಆ ಚಲುವಾಂತ ಚಂದಿಗ ಮುತ್ತುರಾಜ್. ಕನ್ನಡ ಚಿತ್ರರಂಗಕ್ಕೆ ಮುತ್ತುರಾಜ್ ಅನ್ನೋ ಹೆಸರು ಚೆನ್ನಾಗಿರಲ್ಲ, ಒಂದು ಒಳ್ಳೆ ಹೆಸರು ನೀಡಬೇಕು ಅಂತ ಅಂದಿನ ನಿರ್ದೇಶಕರು ಯೋಚನೆ ಮಾಡ್ತಾರೆ. ಆಗ ಆಕಾಶದಲ್ಲಿ, ಉತ್ತರ ಭಾರತದಲ್ಲಿ ಎರಡು ನಕ್ಷತ್ರಗಳು ಆಕಾಶದಲ್ಲಿ ಹಾರಾಡ್ತಾ ಇರ್ತವೆ. ಒಂದು ರಾಜ್ ಕಪೂರ್, ಇನ್ನೊಂದು ದಿಲೀಪ್ ಕುಮಾರ್. ಆ ರಾಜ್ ಕಪೂರ್ ಅನ್ನೋ ಹೆಸರಿನಲ್ಲಿ ಕಪೂರನ್ನ ತೆಗೆದು ರಾಜ್ ಅಂತ ತಗೊಂತಾರೆ. ದಿಲೀಪ್ ಕುಮಾರ್ ಅನ್ನೋ ಹೆಸರಿನಲ್ಲಿ ದಿಲೀಪನ್ನು ತೆಗೆದು ಕುಮಾರ್ ಅಂತ ತಗೊಂಡು ರಾಜ್ಕುಮಾರ್ ಅನ್ನೋ ಒಂದು ಧ್ರುವತಾರೆಯನ್ನು ಕನ್ನಡ ಬೆಳ್ಳಿ ಚಿತ್ರರಂಗಕ್ಕೆ ತಗೊಂಡು ಬರ್ತಾವ್ರೆ. ಆ ರಾಜ್ಕುಮಾರ್ ಅನ್ನೋ ಧ್ರುವತಾರೆ ಬೇಡರ ಕಣ್ಣಪ್ಪನಿಂದ ಶಬ್ದವೇದಿಯವರೆಗೂ ಅಜರಾಮರವಾಗಿ ಮೆರೆದು ಇಂದು ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಚಿರನಿದ್ರೆಯಲ್ಲಿ ವಿಶ್ರಾಂತಿ ಪ್ರಿಯರಾಗಿದ್ದಾರೆ. ಅವರ ಪಾದಗಳಿಗೆ ನಾವು ವಂದಿಸುತ್ತಾ ಅವರ ಹಾಡು, ಅವರ ಅನುಕರಣೆಯನ್ನು ಕರ್ನಾಟಕ ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ, ಹೊರ ರಾಷ್ಟ್ರಗಳಲ್ಲಿ ಅವರನ್ನು ಅನುಕರಿಸಿಕೊಂಡು ಮೂರೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಾ ಇದ್ದೀನಿ. ಇದು ನನಗೆ ತೃಪ್ತಿ ಸಿಕ್ಕಿದೆ.
ನಿಜಕ್ಕೂ ಇವತ್ತು ಸಂಭ್ರಮ ಹಬ್ಬ ಚಿಕ್ಕಬೊಮ್ಮಸಂದ್ರದಲ್ಲಿ. ಏನು ಈ ಒಂದು 31 ವರ್ಷದಿಂದ ನಮ್ಮ ರಾಜು ಅವರು ಮತ್ತು ಸಂಗಡಿಗರು ಏನು ಶುರು ಮಾಡಿದ್ರು, ಇವತ್ತು ಹಬ್ಬ ಜಾತ್ರೆ, ಒಂದು ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಜಾತ್ರೆ ನಡೀತಾ ಇದೆ. ಅವ್ರು ಯಾಕಂದರೆ ಭಾಳ ಹಿಂದೆ ನೀವು ಇವರು ಹೇಳ್ದಂಗೆ 1954ರಲ್ಲಿ ಅವರು ಬೇಡರ ಕಣ್ಣಪ್ಪ ಎಂಬ ಒಂದು ಚಿತ್ರ ಅವ್ರ ನಾಟಕದಲ್ಲಿ ಮಾಡ್ತಾ ಇದ್ದಂಥವ್ರನ್ನ HLN ಸಿಂಹ ಅವರು ಕರ್ಕೊಂಬಂದು ಒಂದು ಅವರು ಧ್ರುವತಾರೆ ಆಗಿ, ಮಿನುಗುವ ನಕ್ಷತ್ರ ಆಗಿ, ಕರ್ನಾಟಕ ರಾಜ್ಯದ ಹೆಮ್ಮೆಯ ಸಿಂಹವಾಗಿ ಇವತ್ತು ಅವರ ವಿಜೃಂಭಣೆಯ ಹುಟ್ಟುಹಬ್ಬ, 95ನೇ ಹುಟ್ಟುಹಬ್ಬ ಇವತ್ತು, 97ನೇ ಹುಟ್ಟುಹಬ್ಬ ಇವತ್ತು ನಡೀತಾ ಇದೆ. ನಿಜಕ್ಕೂ ನಮ್ಮ ಚಿಕ್ಕಬೊಮ್ಮಸಂದ್ರ ಗ್ರಾಮಸ್ಥರು ಅಥವಾ ಎಲ್ಲ ಅಕ್ಕಪಕ್ಕದ ಎಲ್ಲ ಜನಾಂಗ ಇವತ್ತು ಧನ್ಯರು. ಯಾಕಂದರೆ ಇದು ಪ್ರತಿ ವರ್ಷ ಹೀಗೆ ನಡ್ಕೊಂಡು ಹೋಗಲಿ, ಅವರ ಸದಾಕಾಲ ನಾವು ನೆನಪಿನಲ್ಲಿ ಇಟ್ಕೋಬೇಕು. ಮುಂದಿನ ಪೀಳಿಗೆ ಕೂಡ ಏನು ಅವರು ಸಾಧನೆ ಮಾಡಿದ್ರು, ಕಲಾವಿದರಾಗಿ ಒಂದು ರಾಜ್ಯಕ್ಕೆ ಜನಗಳಿಗೆ ಒಂದು ಏನು ಒಂದು ಮಾರ್ಗ ಕೊಟ್ಟರು, ಆ ಚಿತ್ರದ ಮೂಲಕ ಆ್ಯಕ್ಟಿಂಗ್ ಮಾಡುವ ಮೂಲಕ ಅದನ್ನು ಎಲ್ಲ ರೀತಿಯ ಒಂದು ಆ್ಯಕ್ಟಿಂಗನ್ನು ಅವರು ಮಾಡಿದ್ದಾರೆ. ಅದೇ ನಮಗೆ ಎಲ್ಲ ಮುಂದಿನ ಯುವಕರಿಗೂ ಸಹ ಪ್ರೇರಣೆ ಆಗಿ ಮುಂದಕ್ಕೂ ಕೂಡ ಅಜರಾಮರಾಗಿ ಸೂರ್ಯಚಂದ್ರ ಇರೋವರೆಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು ನಿರಂತರವಾಗಿ ಇರುತ್ತೆ.
ಚಿಕ್ಕಬೊಮ್ಮಸಂದ್ರದ ನಾಗರಿಕರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ 97ನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು, ಶುಭಾಶಯಗಳು. ಧ್ರುವತಾರೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನ ಸಂಘದಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ತುಂಬ ಯಶಸ್ವಿಯಾಗಿ ಸುಮಾರು 31 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆದಾಗಿಂದ ಒಂದು ಹುಡುಗರ ಒಂದು ಇಲ್ಲಿನ ನಾಗರಿಕರು ಉತ್ಸಾಹದಿಂದ ಎಲ್ಲ ಕೂತು ಎಲ್ಲ ನೋಡುವ ರಾಜ್ಕುಮಾರ್ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ನೋಡಿದ್ರೆ ತುಂಬ ಖುಷಿ ಆಗ್ತಾಯಿದೆ. ಇದೇ ಥರ ವರ್ಷ ವರ್ಷ ಮಾಡ್ಕೊಂಬರಲಿ. ಧ್ರುವತಾರೆ ಅವರಿಗೆ, ರಾಜ್ಕುಮಾರ್ ಅಭಿಮಾನಿಗಳ ಸಂಘದವ್ರಿಗೆ ಒಂದು ಒಳ್ಳೆಯದಾಗಲಿ ಅಂತ.